Hey guys, welcome back to our channel. So guys, ಇವತ್ತು ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡೋಕ್ಕೋಗಿಲ್ಲ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 7 ಓ ಕ್ಲಾಕ್ ಆಗ್ತಾ ಬಂದಿದೆ, ಇವಾಗ ಮಾಡ್ತಾ ಇದ್ದೀನಿ ವಿಡಿಯೋ. ಬೆಳಗ್ಗೆಯಿಂದ ಯಾಕೋ ವಿಡಿಯೋ ಮಾಡೋದಕ್ಕೆ ಮೂಡಿರಲಿಲ್ಲ, ಬರೀ ಟಿವಿ ನೋಡಿಕೊಂಡು ಊಟ ಮಾಡಿಕೊಂಡು ಇದ್ದೆ. ಏನೂ ವಿಡಿಯೋ ಮಾಡೋದಕ್ಕೆ ಹೋಗಿರಲಿಲ್ಲ. ಬೆಳಗ್ಗೆ ನನ್ನಮ್ಮ ಸೂಪರ್ ಸ್ಟಾರ್ ಹಾಕಿದ್ರು, ಹಾಗೆ ನನ್ನ ಫೇವ್ರೆಟ್ ಕಾರ್ಟೂನ್ ನೋಡಿಕೊಂಡು ಮಲ್ಕೊಂಡು ಇದ್ದೆ. ಯಾಕೋ ಮೂಡೇ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ. ಬನ್ನಿ, ಅಮ್ಮ ಕೆಳಗೆ ಏನು ಮಾಡ್ತಾ ಇದ್ದಾರೆ ಹೋಗಿ ನೋಡ್ಕೊಂಬರೋಣ. ಏನು ಮಾಡ್ತಿದ್ದೀರಮ್ಮ?
ಪಾತ್ರೆ ಎಲ್ಲ ಜೋಡಿಸ್ತೀನಿ ಅಂತಲ್ಲ.
ಹೌದಾ? ಏನು ಅಡುಗೆ ಮಾಡ್ತೀರಾ ರಾತ್ರಿಗೆ?
ವಿಡಿಯೋ ಮಾಡ್ತಿದ್ಯಾ?
ಹ್ಞೂ.
ನಾನು ತಲೆ ಬಾಚಿಲ್ಲ ಇನ್ನು. ಬೆಳಿಗ್ಗೆಯಿಂದ ಬರೀ ಕೆಲಸ ಇದೇ ಆಗ್ತೈತೆ. ಹಬ್ಬ ಮುಗಿಯೋವರೆಗೂ ನನ್ನ ಕೆಲಸ ಮುಗಿಯಲ್ಲ, ಆ ಥರ ಆಗೈತೆ. ಯಾವ ವಿಡಿಯೋಗಳು ಮಾಡೋಕ್ಕಾಗ್ತಿಲ್ಲ, ಏನೂ ಇಲ್ಲ ಅತ್ಲಾಗ ಹಂಗಾಗೈತೆ. ಹಾಲು ಕಾಯಿಸೋಣ. ಎಷ್ಟೊತ್ತವರೆಗೂ ಕೆಲಸ ಆಯಿತು, ತೊಳಿ ಬಳಿ ಬರೀ ಕೆಲಸನೇ ಆಗ್ತೈತೆ. ಕೊಬ್ಬರಿ ಎಲ್ಲ ಇತ್ತು ಫ್ರೆಂಡ್ಸ್, ಆ ಸಿಪ್ಪೆ ಎಲ್ಲ ಇರುತ್ತಲ್ಲ ಕಾಯ್ದು, ಅದು ಒಳಗಡೆ ಅಂಟ್ಕೊಂಡಿರೋದು ಬಿಸಿಲಿಗೆ ಹಾಕಿದೆ. ಅದೆಲ್ಲ ಒಡೆದು ಈಗ ಎಲ್ಲ ಕ್ಲೀನ್ ಮಾಡಿ ಅವನ್ನ ಸ್ವಲ್ಪ ಕೊಬ್ಬರಿ ಹೆಚ್ಚಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಕೊಬ್ಬರಿ ಇದೆ, ಕೊಬ್ಬರಿ ಹೆಚ್ಚಬೇಕು. ಅಡುಗೆ ಮನೆ ಕಿಟಕಿ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಇದೆಲ್ಲ ಫುಲ್ ಎಲ್ಲ ಇವತ್ತು ಕ್ಲೀನ್ ಮಾಡಿ ಎಲ್ಲ ಕೆಲಸ. ಅದು ಏನಂತ ಗೊತ್ತಿಲ್ಲ, ಹಬ್ಬ ಅಂತ ಬಂತು ಅಂದರೆ ಇವತ್ತು ಭಾನುವಾರ ಅಲ್ವಾ, ಇವತ್ತಿಗೆ 8 ದಿನ ಆಯಿತು ಕೆಲಸ ಶುರು ಮಾಡಿ. ಮಾಡ್ತಾನೆ ಇರು ಮಾಡ್ತಾನೆ ಇರು ಮಾಡ್ತಾನೆ ಇರು, ಹಬ್ಬ ಕಳೆಯೋವರೆಗೂ ಮಾಡ್ತಾನೆ ಇರೋದಾಗುತ್ತೆ. ಅದು ಏನಂತ ಗೊತ್ತಿಲ್ಲ, ಹುಡುಕ್ದಂಗೆ ಹುಡುಕ್ದಂಗೆ ಕೆಲಸ ಒಂಥರ ಒದಗ್ತಾ ಇರ್ತೈತೆ ಅಂತಾರಲ್ಲ, ಆ ಥರ ಆಗ್ತೈತೆ. ಕೆಲಸ
ಹಬ್ಬ ಕಳಿಯೋರ್ಗೂ ಅಲ್ಲ, ಹಬ್ಬ ಆದ್ಮೇಲೆ ನೀವು ಮಾಡಕ್ಕೆ ಹೇಳ್ತೀರಾ?
ಹಬ್ಬ ಆದಮೇಲೆ ಒಂದೆರಡು ದಿನ ಇರುತ್ತೆ, ಮತ್ತು ಅದೆಲ್ಲ ಕರೆಕ್ಟಾಗಿ ಸೆಟ್ ಮಾಡಬೇಕಲ್ಲ, ಅಲ್ಲಿವರೆಗೂ ಕೆಲಸ ಇದ್ದೇ ಇರ್ತೈತೆ. ಇರಲಿ, ಇನ್ನೇನು ಮಾಡೋಕ್ಕಾಗತ್ತೆ, ಹೆಣ್ಮಕ್ಳಂದ್ಮೇಲೆ ಕೆಲಸ ಮಾಡಲೇಬೇಕು. ಕೆಲಸ ಮಾಡ್ತಿದ್ರೆ ಅಯ್ಯೋ ಕೂರಕ್ಕೆ ಟೈಮ್ ಇಲ್ವಲ್ಲ ಅಂತ ಬೇಜಾರಾಗ್ತೈತೆ, ಕುತ್ಕೊಂಡೇ ಇದ್ವು ಅಂದರೆ ಅಯ್ಯೋ ಕೆಲಸ ಇಲ್ವಲ್ಲ ಅಂತ ಬೇಜಾರಾಗ್ತೈತೆ. ಹೆಂಗಿದ್ರು ಕಷ್ಟ, ಸುಖವಾಗಿದ್ರು ಸುಖ ಅಂತೇಳಿ ಇದ್ದರು ಸುಖವಾಗಿ ಅದು ಒಂಥರ ಬೇಜಾರು ಬರುತ್ತೆ, ಏನು ಯಾವಾಗಲೂ ನಾವು ಹಿಂಗೇ ಇರೋದಾ ಅಂತ ಅನ್ಸುತ್ತೆ. ಒಂದು ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳಿದ್ರೆ ಅಯ್ಯೋ ಕಷ್ಟನೇ ಆಗ್ತೈತಲ್ಲ ಅಂತ ಅನ್ಸುತ್ತೆ. ಮನುಷ್ಯನಿಗೆ ಅಷ್ಟೇ, ಬೇಸಿಗೆ ಆಗಲ್ಲ, ಚಳಿಗಾಲ ಆಗಲ್ಲ, ಮಳೆಗಾಲ ಆಗಲ್ಲ ಅಂತೇಳಿ ಹೆಂಗೆ ಹೇಳ್ತೀವಿ. ಬೇಸಿಗೆ ಇದ್ದಾಗ ಒಂಚೂರು ಮಳೆ ಬಂದಿದ್ರೆ ಸಾಕಪ್ಪ ತಣ್ಣಗಾಗೋದು, ಸರಿ ಅಂತ ಮಳೆ ಹಿಡ್ಕೊಂತಿದ್ರೆ ಅಯ್ಯೋ ಬಿಸಿಲು ಬಂದರೆ ಸಾಕಪ್ಪ ಅನ್ನಂಗಾಗುತ್ತೆ. ಆ ಥರ ಎಲ್ಲದೂ ಅಷ್ಟೇ, ಯಾವುದಕ್ಕೂ ನಾವು ಹಿಂಗೆ ಇದ್ದರೆ ಅದಕ್ಕೆ ಸರಿ ಅಂತ ಅನ್ಕೊಂತೀವಿ ಅನ್ನೋದೇನಿಲ್ಲ. ಪ್ರತಿಯೊಂದಕ್ಕೂ ಏನಾದ್ರು ಒಂದು ಕೊಂಕು ಹುಡುಕೇ ಹುಡುಕ್ತೀವಿ, ಮನುಷ್ಯರಲ್ವಾ, ಅದೇ ಥರ ಎಲ್ಲರೂ ಅದೇ ಥರ. ಯಾವ ಕಾಲಕ್ಕೂ ಯಾವ ಮನುಷ್ಯ ಹೊಂದ್ಕೊಳ್ಳಲ್ಲ, ಯಾವ ಎಷ್ಟೇ ಸುಖ ಇದ್ದರೂ ಆ ಸುಖ ಜೀವನಕ್ಕೂ ಹೊಂದ್ಕೊಳ್ಳಲ್ಲ. ಸುಖ ಜೀವನದಲ್ಲೂ ಅವರಿಗೂ ಬೇಜಾರಿರುತ್ತೆ, ಕಷ್ಟ ಇದ್ದರೆ ಕಷ್ಟ ಇದೆ ಅಂತ ಹೇಳಿ ಅದಕ್ಕೆ ಬೇಜಾರು ಮಾಡ್ಕೋತಾರೆ. ಈ ಥರ ಆಗ್ತಾ ಇರುತ್ತೆ. ವಿಡಿಯೋ ಮಾಡ್ತಿಲ್ಲ, ಮಾಡೋಕ್ಕಾಗ್ತಿಲ್ಲ, ಏನು ರೆಸಿಪಿಗಳು ಶೇರ್ ಮಾಡೋಕ್ಕಾಗ್ತಿಲ್ಲ, ಅಡುಗೆ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನನಗೆ ಕೆಲಸದಲ್ಲಿ ನಾನು ಬ್ಯುಸಿಯಾಗಿ ಹೋಗಿದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ. ಮಾನ್ಯನೇ ವಿಡಿಯೋ ಮಾಡ್ತಾಳೆ, ಅವಳೇ ವಾಯ್ಸ್ ಓವರ್ ಕೊಡ್ತಾ ಇದ್ದಾಳೆ. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಯಾರು ರಮೇಶ್ ಗೌಡ ಅಂತ ಹೇಳಿ ಪಾಪ ಅವರು ವಿಡಿಯೋ ಹಾಕೋಕ್ಕಿಂತ ಮುಂಚೆಯಿಂದನೂ ಪಾಪ ಬೆಳ್ಳುಳ್ಳಿ ಕಬಾಬ್ ಮಾಡಿ ತೋರಿಸಿ, ಬೆಳ್ಳುಳ್ಳಿ ಕಬಾಬ್ ಮಾಡಿ ತೋರಿಸಿ ಅಂತೇಳಿ ಹೇಳ್ತಾನೆ ಇದ್ದಾರೆ.
ಹೇಳ್ದೆ ನಾನು.
ಹಬ್ಬ ಕಳೆದ್ಮೇಲೆ ಮಾಡ್ತೀವಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿದೀವಲ್ವ, ನಾನ್ ವೆಜ್ ಏನು ಮಾಡೋಂಗಿಲ್ಲ ಮನೆಯಲ್ಲಿ. ಹಾಗಾಗಿ ಹಬ್ಬ ಕಳೆದ ಮೇಲೆ ಮಾಡಿಬಿಟ್ಟು ತೋರಿಸ್ತೀನಿ ನಾನು ಆ ರೆಸಿಪಿನ. ಆಲ್ರೆಡಿ ಎಲ್ಲ ಕಡೆನೂ ಅದೇ ರೆಸಿಪಿ ವೈರಲ್ ಆಗಿದೆ, ಅದೇನು ಸ್ಪೆಷಲ್ ಅಂತ ಏನಿಲ್ಲ. ಆದರೆ ನಾನು ಸೇಮ್ ಅದೇ ಥರನೇ ಮಾಡ್ತಿದ್ದೆ. ಆದರೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಿರ್ಲಿಲ್ಲ ರುಬ್ಲಿಕ್ಕೆ, ಹಾಗೆ ಮಾಡ್ತಾಯಿದ್ದೆ.
ಎಗ್ ಹಾಕ್ತಿರ್ಲಿಲ್ಲ.
ಪುದೀನ, ಕೊತ್ತಂಬರಿ ಸೊಪ್ಪು, ಆದರೆ ಎಗ್ ಹಾಕ್ತಿರ್ಲಿಲ್ಲ, ಹಾಗೆ ಮಾಡ್ತಿದ್ದೆ. ಆಮೇಲೆ ಕಬಾಬ್ ಮಾಡ್ತಿದ್ನಲ್ವ, ಆವಾಗ ಮೆಣಸಿನ್ಕಾಯಿನ ಹೆಚ್ಚಾಕ್ಬಿಟ್ಟು ಒಂದೊಂದು ಮೆಣಸಿನ್ಕಾಯಿನ ಒಂದೊಂದು ಕಬಾಬ್ ಜೊತೆ ಹಾಕ್ಬಿಟ್ಟು ಬಿಡ್ತಾ ಇದ್ದೆ. ಕರ್ಬೇವಿನ ಸೊಪ್ಪು ಎಲ್ಲ ಸಣ್ಣಕ್ಕೆ ಹೆಚ್ಚಾಕ್ಬಿಟ್ಟು ಮಾಡ್ತಿದ್ದೆ. ಆ ಥರ ಮಾಡ್ತಾಯಿದ್ದೆ, ಆ ಥರ ಮಾಡ್ತಾಯಿದ್ದೆ. ಅದೇ ರೆಸಿಪಿ ಇಷ್ಟೊಂದು ವೈರಲ್ ಆಗಿದೆ. ಬೇರೆಯವ್ರು ಮಾಡಿ ತೋರಿಸಿದ್ರೆ ಅಂದರೆ ಯಾರು ಮಾಡ್ಬೇಕು ಅವ್ರು ಮಾಡಿದ್ರೆ ಅದು ವೈರಲ್ ಆಗುತ್ತೆ. ನಾವೆಲ್ಲ ಮಾಡಿದ್ರೆ ಅಂದರೆ ಅಷ್ಟು ವ್ಯೂಸು ಬರಲ್ಲ, ಏನೂ ಇರಲ್ಲ. ಅದಕ್ಕೆ ಒಂದೊಂದ್ಸರಿ ಇಷ್ಟೆಲ್ಲ ರೆಸಿಪಿಗಳು ತೋರಿಸಿದ್ರು ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ, ವ್ಯೂಸ್ ಬರಲಿಲ್ಲ ಅಂತ ಒಂದೊಂದ್ಸರಿ ಬೇಜಾರಾಗಿ ಯೂಟ್ಯೂಬ್ ನಿಲ್ಲಿಸ್ಬಿಡೋಣ ಅಂತ ಅನಿಸುತ್ತೆ. ಮಾನ್ಯ ಈಗ ರಜೆ ಇದೆಯಲ್ಲ ಅಮ್ಮ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನೋಡ್ತಾರೆ ಅಂತ ಹೇಳಿ ಹೇಳಿ ಅವಳು ವೀಡಿಯೋ ಮಾಡಿರೋದು ನನಗೆ ಅಷ್ಟು ಇಷ್ಟ ಆಗ್ತಿಲ್ಲ ಇತ್ತೀಚೆಗೆ. ಯಾಕಂದರೆ ಈಗ ಏನೋ ರೆಸಿಪಿ ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ಕಂಟೆಂಟೇ ಇಲ್ಲದೆ ಇರೋರು ಸುಮ್ಮನೆ ಅದು ಇದು ಅಂದ್ಕೊಂಡು ವೀಡಿಯೋ ಮಾಡ್ತಾರೆ, ಅದನ್ನೆಲ್ಲ ನೋಡ್ತಾರೆ ಚೆನ್ನಾಗಿ. ನಾವು ಇಷ್ಟೆಲ್ಲ ರೆಸಿಪಿ ಹಾಕಿ ಅಷ್ಟೆಲ್ಲ ಇದು ಮಾಡಿ ಇದು ಮಾಡಿದ್ರು ಜಾಸ್ತಿ ವ್ಯೂಸು ಬರಲ್ಲ, ಸಬ್ಸ್ಕ್ರೈಬರ್ಸ್ ಹಾಕಲ್ಲ, ಏನೂ ಇಲ್ಲ. ಯಾವ ಥರ ವೀಡಿಯೋ ಮಾಡಬೇಕಂತ ನನಗೆ ಗೊತ್ತಾಗಲ್ಲ. ಅದಕ್ಕೆ ನಾನು ವೀಡಿಯೋ ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಬರ್ತಿಲ್ಲ ನನಗೆ. ನೋಡೋಣ, ಇನ್ಮೇಲೆ ಏನಾದ್ರು ವ್ಯೂಸ್ ಏನಾದ್ರು ಚೆನ್ನಾಗಿ ಬಂತು ಅಂತ ಹೇಳಿದರೆ ಮಾಡ್ತೀನಿ ವೀಡಿಯೋ. ಸಪೋರ್ಟ್ ಮಾಡಿ ಚೆನ್ನಾಗಿ ಒಳ್ಳೊಳ್ಳೆ ರೆಸಿಪೀಸ್ಗಳು ನಿಮಗೆ ತೋರಿಸ್ತೀನಿ ನಾನು, ಓಕೆನಾ? ಈಗ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದೆ. ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಕಾಫಿ ಮಾಡ್ಕೊಂಡು ಕುಡಿದ್ರೆ ಆಮೇಲೆ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ಅಡುಗೆ ಮಾಡೋದೊಂದೇ ತಲೆನೋವು. ಈ ಕೆಲಸ ಮಾಡಿದಾಗ ಯಾರು ಅಡುಗೆ ಮಾಡೋಕೆ ಇದ್ಬಿಟ್ರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಕೈ ಕಾಲು ಎಲ್ಲ ನೋವಾಗೋಗಿರುತ್ತೆ. ಚೂರು ಯಾರಾದ್ರು ಬಿಸಿ ಬಿಸಿ ಅನ್ನ ಸಾರು ಏನೋ ಒಂದು ಅಡುಗೆ ಅಂತ ಮಾಡಿಕೊಟ್ರೆ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡ್ಬೋದಲ್ಲ ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಆ ಥರ ಇಲ್ಲ, ನಾವೇ ಮಾಡಬೇಕು. ಬೇಜಾರು ಮಾಡ್ಕೊಳಂಗಿಲ್ಲ, ಮಾಡಿದ್ರೆ ಆಯಿತು. ಒಂದು ಲೋಟ ಕಾಫಿ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟ್ ಕಾಫಿ ಕುಡಿಬೇಕಂತ ಅನ್ನಿಸ್ತಾ ಇದೆ ಇವತ್ತು ಯಾಕೋ. ಕಾಫಿ ಎಲ್ಲ ಕುಡಿದು ಸಾಂಬಾರು ಕಡಲೆಕಾಳು ಹುಳಿ ಮಾಡಿಬಿಡೋಣ, ಹುರಿದ ಕಡಲೆಕಾಳು ಹುಳಿ ಅಂತ ಹೇಳಿ ಅನ್ನಿಸ್ತು. ತುಂಬ ದಿನ ಆಗಿತ್ತು, ಹಾಗಾಗಿ ಈ ಸಾರೇ ಮಾಡಿಬಿಡೋಣ, ಯಾವಾಗಲೂ ತರಕಾರಿ ಸಾಂಬಾರು ತಿಂದು ತಿಂದು ಬೇಜಾರಾಗಿದೆ ಅಂತೇಳ್ಬಿಟ್ಟು ಕಡಲೆಕಾಳು ಎಲ್ಲ ಕಲ್ಲೆಲ್ಲ ಆರಿಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಅನ್ನಕ್ಕೂ ಇಟ್ಕೊಂಡಿದ್ದೀನಿ ಒಂದು ಸೈಡಿಗೆ. ಈಗ ಕಡಲೆಕಾಳೆಲ್ಲ ಹುರ್ಕೊಂಬಿಡೋಣ. ಕಡಲೆಕಾಳು ಹುರಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಹುರಿಯೋಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಕಡಲೆಕಾಳನ್ನೆಲ್ಲ ಹುರ್ಕೊಳ್ಬೇಕು. ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಕಡಲೆಕಾಳು. ಹೈ ಫ್ಲೇಮ್ ಇಟ್ಕೊಂಡ್ರೆ ಏನಾಗುತ್ತೆ, ಬೇಗ ಸೀದೋದಂಗೆ ಆಗಿಬಿಡುತ್ತೆ.
ಒಂದು 3ರಿಂದ 4 ನಿಮಿಷಗಳ ಕಾಲ ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡ್ರೆ ಕಡಲೆಕಾಳು ಸೂಪರಾಗಿ ರೆಡಿ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಎಲ್ಲ ಆ ಸಿಪ್ಪೆ ಎಲ್ಲ ಒಡ್ಕೊಂಡು ಬಾಯಿ ಬಿಟ್ಕೊಂಡಂಗೆ ಆಗುತ್ತೆ ಕಾಳು ಅಂತ ಹೇಳಿ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಇಷ್ಟಾದರೆ ಸಾಕು. ಈಗ ಕಡಲೆಕಾಳೆಲ್ಲ ಹುರಿದಿದ್ದು ಆಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ನೋಡಿ, ಏನಾದರೂ ಒಂದು ಮಾಡ್ತಾ ಇರ್ತಾಳೆ ಅವಳು. ಇಲ್ಲಿ ನೋಡಿ, ಸುಮ್ಮನಂತೂ ಇರಲ್ಲ, ನನಗೆ ಸುಮ್ಮನೆ ನೆಮ್ಮದಿಯಾಗಿ ಅಡುಗೆ ಮಾಡೋಕ್ಕೂ ಬಿಡಲ್ಲ ಅವಳು. ಆ ಥರ ಕಿತಾಪತಿ ಕಿತಾಪತಿ. ಸಣ್ಣ ಮಕ್ಕಳು ಎಲ್ಲರ ಮನೆಯಲ್ಲೂ ಹಿಂಗೆ ಅಂತ ಅನಿಸುತ್ತಲ್ವ? ನಿಮ್ಮ ಮನೆಗಳಲ್ಲೂ ಹೀಗೇನಾ ಸಣ್ಣ ಮಕ್ಕಳು? ದೊಡ್ಡ ಮಕ್ಕಳು ಸೈಲೆಂಟಾಗಿರ್ತಾರೆ, ಸಣ್ಣ ಮಕ್ಕಳು ಈ ರೀತಿ ಏನಾದರೂ ಒಂದೊಂದು ಕಿತಾಪತಿಗಳು ಅವು ಇವು ಇದ್ದೇ ಇರುತ್ತೆ. ನಿಮ್ಮ ಮನೆಗಳಲ್ಲೂ ಎರಡನೇ ಮಕ್ಕಳು ಸ್ವಲ್ಪ ಇದೇ ರೀತಿಯೇ ನಿಮಗೆ ಕಾಟ ಕೊಡ್ತಿರ್ತಾರೆ, ಕಮೆಂಟ್ ಮಾಡಿ ಆಯಿತಾ?
ನಾನೇನು ಕಾಟ ಕೊಡಲ್ಲ ಗೈಸ್.
ನೋಡಿ ಗೈಸ್, ಹಿಂಗೆ ಹೇಳ್ತಾಳೆ. ನೀವು ಅವಳು ಹೇಳೋದು ಕೇಳಿದ್ರೆ ನೀವು ಪಾಪ ಎಷ್ಟು ಒಳ್ಳೆಯವಳು ಮಾನ್ಯ ಅಂದ್ಕೊಬೇಕು.
ಅಷ್ಟೇ ಒಳ್ಳೆಯವಳು ನಾನು.
ಎಲ್ಲ ಸ್ವಲ್ಪ ಫೇಸ್ ಟರ್ನಿಂಗ್. ಸರಿ, ನಾನು ಖಾರಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಚೆನ್ನಾಗಿ ಒಂದೆರಡು ಸರಿ ತೊಳ್ಕೊಂಡು ಬಿಡೋಣ ಇದನ್ನು. ಕಾಳನ್ನು ಹುರಿದಿರ್ತೀವಲ್ವ, ಸ್ವಲ್ಪ ಕಪ್ಪು ಕಪ್ಪಗಾದಂಗೆ ಆಗ್ತಿರುತ್ತೆ, ಆಗಿರುತ್ತಲ್ಲ, ನೀಟಾಗಿ ತೊಳ್ಕೊಂಡು. ಕಡಲೆಕಾಳಲ್ಲಿ ಸ್ವಲ್ಪ ಕಲ್ಲು ಕೂಡ ಜಾಸ್ತಿ ಇರುತ್ತೆ, ಕಡಲೆಕಾಳು ರೀತಿಯೇ ಇರ್ತವೆ ಕಲ್ಲು, ಒಂದೊಂದು ಸರಿ ಗೊತ್ತೇ ಆಗಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ ಕಡಲೆಕಾಳು ಹುಳಿ ಮಾಡಬೇಕಾದ್ರೆ. ಮತ್ತಿಲ್ಲ ಅಂದರೆ ಈಗ ಇಲ್ಲಿ ಹುಳಿಗೆ ಖಾರಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ತೆಂಗಿನಕಾಯಿ, ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಟೊಮೆಟೊ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಕಾಯಿ ಜಾಸ್ತಿ ಹಾಕೊಂಬಾರ್ದು ಈ ಹುಳಿಗೆ. ಹಾಗೆ ಟೊಮೆಟೊ ಕೂಡ ಬರೀ ಟೊಮೆಟೊ ಹಾಕ್ಕೊಂಡೇ ಮಾಡ್ಕೋತೀನಿ ಅಂದರೆ ಸಾರು ರುಚಿಯಾಗಿ ಆಗೋದಿಲ್ಲ ಕಡಲೆಕಾಳು ಹುಳಿ. ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ಲೇಬೇಕು. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ, ಸಾಫ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ರುಬ್ಬೋದಕ್ಕೆ ಚೆನ್ನಾಗಾಗತ್ತೆ ನೆನೆಸಿಟ್ಕೊಳ್ಳೋದ್ರಿಂದ. ಈಗ ಹುಳಿ ಸಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಸಾಂಬಾರು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆ ನೀವು ಸಾರು ಗಟ್ಟಿಯಾಗಬೇಕು ಅಂತ ಹೇಳಿ ಹೇಳಿದರೆ ಒಂದು 2 ಸ್ಪೂನಷ್ಟು ಕಡಲೆ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗತ್ತೆ. ಕಡಲೆ ಹಾಕಲೇಬೇಕನ್ನೋದೇನಿಲ್ಲ, ಬೇಕಾದರೆ ಸಾಂಬಾರು ಗಟ್ಟಿಯಾಗಬೇಕು ಅಂದರೆ ಕಡಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಬೋದು. ಈಗ ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಫುಲ್ಲು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಈಗ ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ.
ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಇದಕ್ಕೆ ಒಗ್ಗರಣೆಗೆ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಂಬಿಡೋಣ. ಸಾಸಿವೆ ಜೀರಿಗೆ ಎರಡು ಚಟಪಟ ಅಂತ ಸಿಡಿಯೋಕೆ ಶುರು ಆಗ್ತಿದ್ದಾಗೆ ಇದಕ್ಕೆ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸಮೇತವಾಗಿ ಜಜ್ಜಿಟ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದ ಹುಳಿ ಸಾರೆಲ್ಲ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ರೀತಿಯಾದ ಹುಳಿ ಸಾರುಗಳು ಮಾಡಿದಾಗ ಬೆಳ್ಳುಳ್ಳಿ ಫ್ರೈ ಆಗ್ತಾ ಇದ್ದಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ಒಂದು ಅರ್ಧ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಬಾಡ್ದಾಗಾದರೆ ಸಾಕಾಗತ್ತೆ ಟೊಮೆಟೊ. ತರಕಾರಿ ಏನೂ ಇರಲ್ಲ ಮನೆಯಲ್ಲಿ, ಏನಾದ್ರು ಸಾರು ಹುಳುಳಿಯಾಗಿ ತಿನ್ನಬೇಕು, ಒಂದೇ ಥರ ಸಾರು ತಿಂದು ತಿಂದು ಬೇಜಾರಾಯಿತು ಅಂತೇಳಿ ಹೇಳಿದರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಶೀತ ನೆಗಡಿ ಬಾಯಿ ಕೆಟ್ಟೋದಂಗಾಗಿದೆ ಅಂತೇಳಿ ಅಂದ್ಕೊಂಡಾಗ ಈ ರೀತಿಯಾಗಿ ಕಡಲೆಕಾಳು ಹುಳಿ ಈ ರೀತಿ ಸಾಂಬಾರುಗಳು ಸ್ವಲ್ಪ ರುಚಿ ಅಂತ ಅನಿಸುತ್ತೆ ಬಾಯಿಗೆ. ಈ ಥರ ಸಾಂಬಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಟೊಮೆಟೊ ಎಲ್ಲ ಸ್ವಲ್ಪ ಬಾಡ್ದಾಗಾಗಿತ್ತು. ಈಗ ರುಬ್ಬಿಟ್ಕೊಂಡಿರೋ ಖಾರನ್ನೆಲ್ಲ ಸೇರಿಸ್ಕೊಂಡು ನಮಗೆ ಸಾರು ಯಾವ ಕ್ವಾಂಟಿಟಿ ಬೇಕು ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋಣ. ಇನ್ನು ಕಡಲೆಕಾಳು ಬೇಯಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ತೆಳುವಾಗೆ ಮಾಡ್ಕೋತಾ ಇದ್ದೀನಿ. ಇನ್ನು ಕಡಲೆಕಾಳು ಹಾಕಬೇಕು, ಕಡಲೆಕಾಳೆಲ್ಲ ಬೇಯಬೇಕು, ಅಲ್ಲಿವರೆಗೂ ಸಾರು ಕುದೀತಾನೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೊಂಡು ಸ್ವಲ್ಪ ತೆಳುವಾಗೆ ಮಾಡ್ತಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಕುದಿಯೋಕ್ಕೆ ಶುರು ಆದಮೇಲೆ ನಾವು ಇದಕ್ಕೆ ಹುರಿದಿಟ್ಟಿರುವಂಥ ಕಡಲೆಕಾಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಈಗ ಸಾರು ಕುದಿಲಿಕ್ಕೆ ಶುರು ಆಯಿತು. ಈಗ ಇದು ತೊಳೆದು ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಕಾಳು, ಇದನ್ನು ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ಒಂದ್ಸರಿ ಟೇಸ್ಟ್ ನೋಡ್ಕೊಳ್ಳಿ. ಹುಳಿ, ಖಾರ, ಉಪ್ಪು ಯಾವುದಾದ್ರೂ ಕಡಿಮೆ ಇತ್ತು ಅಂದರೆ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಈಗ ಒಂದು 8-10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ಕಾಳೆಲ್ಲ, ಕಡಲೆಕಾಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ.
ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಾದರೆ ಈ ರೀತಿ ಮಾಡ್ಕೋಬೋದು, ಅಥವಾ ಕುಕ್ಕರಲ್ಲಿ ಮಾಡ್ಕೋತೀನಿ ಅಂತ ಹೇಳಿ ಹೇಳಿದ್ರೆ ಕುಕ್ಕರಲ್ಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಕಾಳು ಹಾಕ್ಬಿಟ್ಟು 2 ವಿಸಲು ಕೂಗಿಸ್ಕೊಂಡ್ರೆ ಕರೆಕ್ಟಾಗಿ ಕಾಳೆಲ್ಲ ಬೆಂದು ಚೆನ್ನಾಗಾಗಿರುತ್ತೆ. ಕಾಳು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಪೂರ್ತಿ ಬೆಂದಿರಬಾರ್ದು ಅಂದರೆ ಒಂದು ವಿಸಲ್ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಬೆಂದಿರಬೇಕು, ಸಾಫ್ಟಾಗಿರಬೇಕು ಕಾಳೆಲ್ಲ ತಿನ್ನೋದಕ್ಕೆ ಅಂತ ಹೇಳಿ ಹೇಳಿದ್ರೆ, ಗಟ್ಟಿ ಇರಬಾರ್ದು ಅಂದರೆ 2 ವಿಸಲ್ ಕೂಗಿಸ್ಕೊಂಡ್ರೆ ಸೂಪರಾಗಿ ಮಾಡ್ಕೊಬೋದು ಕುಕ್ಕರಲ್ಲಿ ಕೂಡ. ಇದ್ರ ಜೊತೆ ಬೇಕಾದರೆ ನೀವು ಆಲೂಗೆಡ್ಡೆ, ಮುಳುಗಾಯಿ ಇದನ್ನೆಲ್ಲ ಸೇರಿಸ್ಕೊಳ್ಬೋದು. ನಾನಿವತ್ತು ಫುಲ್ಲು ಟ್ರೆಡಿಷ್ನಲ್ಲಾಗಿ ಮಾಡಿದ್ದೀನಿ. ಆಲೂಗೆಡ್ಡೆ ಮುಳುಗಾಯಿ ಏನೂ ಹಾಕ್ಕೊಂಡಿರಲಿಲ್ಲ. ನಮ್ಮ ಅಜ್ಜಿ ಮಾಡ್ತಾಯಿದ್ರು ಕಡಲೆಕಾಳು ಹುಳಿ, ಆ ರೀತಿ ಮಾಡ್ಕೊಂಡಿದ್ದೀನಿ. ಬರೀ ಕಡಲೆಕಾಳು ಹಾಕ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಅಂತೂ ಸೂಪರಾಗಿರುತ್ತೆ. ಈಗ ಕುದಿಯೋಕ್ಕೆ ಶುರು ಆಯಿತು. ಇವಾಗ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಸೌಟು ಈ ರೀತಿ ಅಡ್ಡ ಇಟ್ಬಿಟ್ಟು ಒಂದು 8ರಿಂದ 10 ನಿಮಿಷಗಳ ಕಾಲ ಕೂಗಿಸ್ಕೊಂಡ್ರೆ ಸೂಪರಾಗಿರೋ ಕಡಲೆಕಾಳು ಹುಳಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಸಾರು ರೆಡಿ ಆಯಿತು. ಕಡಲೆಕಾಳು ಹುಳಿ ಸೂಪರಾಗಿ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಸಾರು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿದೆ ಅಂತ. ಆವಾಗಲೇ ಎಷ್ಟು ತೆಳ್ಳು ಮಾಡ್ಕೊಂಡಿದ್ದೆ ಅಲ್ವಾ. ಕಾಳು ಬೇಯೋಷ್ಟರಲ್ಲಿ ಈ ರೀತಿ ಆಗುತ್ತೆ. ಕುಕ್ಕರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಸೂಪರಾಗಿರೋ ಕಡಲೆಕಾಳು ಹುಳಿ ರೆಡಿ ಆಯಿತು. ಅದ್ರ ಜೊತೆ ಮುದ್ದೆ ಇದ್ದಿದ್ರೆ ಸೂಪರ್ ಕಾಂಬಿನೇಷನ್ ಚೆನ್ನಾಗಿರೋದು. ಆದರೆ ಇವತ್ತು ಮುದ್ದೆ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದರೆ ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ರಾಗಿ ಇವತ್ತು ತೊಳೆದು ಒಣಗಕ್ಕೆ ಹಾಕಿದ್ದೆ, ರಾಗಿ ಹಿಟ್ಟು ಮಾಡಿಸ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಬಿಸಿ ಬಿಸಿ ರೈಸ್ ಜೊತೆ ಕೊಟ್ಟಿದ್ದೀನಿ. ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಹಾಗೆ ಕಾಟೇರ ಮೂವಿ ಬರ್ತಾಯಿತ್ತಲ್ವ, ಮೂವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದಾರೆ. ಒಂದು ಸರಿ ನೋಡ್ಕೊಂಡು ಬಂದಿದ್ದಾರೆ, ಆದರೂ ಇನ್ನೊಂದು ಸರಿ ಟಿವಿಲಿ ಬಂದಾಗ ಕುತ್ಕೊಂಡು ಸಾಯಂಕಾಲದಿಂದನೂ ನೋಡ್ತಾನೇ ಇದ್ದಾರೆ. ಮೂವಿ ಚೆನ್ನಾಗಿದೆಯಲ್ವ, ಹಾಗಾಗಿ ನೋಡ್ತಾಯಿದ್ರು. ಇಲ್ಲಿಗೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗು ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.